ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತೊಂದು ಸಣ್ಣದಾದ ಕ್ವಿಲ್ಟ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ನಾನು ಇದು ಯಾವ ಅಳತೆ ತೊಗೊಂಡಿದ್ದೀನಿ ಅಂತೆಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Avani designs kitchen and Rangoli Facebook ಪೇಜಿನ ಹೆಸರು, ನೀವು ಅದನ್ನಿನ್ನೂ ಫಾಲೋ ಮಾಡಿಲ್ಲ ಅಂತಂದರೆ ದಯಮಾಡಿ ಫಾಲೋ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಅವನಿ ಹಾಬೀಸನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲೊಂದು ಸಣ್ಣ ಕ್ವಿಲ್ಟ್ ಬಟ್ಟೆ ತೊಗೊಂಡಿದ್ದೀನಿ. ಇವತ್ತು ಪುಟಾಣಿ ಪರ್ಸನ್ನು ಮಾಡೋದು ಹೇಳ್ಕೊಡ್ತೀನಿ. 9¼ ಇಂಚು ಉದ್ದ, 5 ಇಂಚು ಅಗಲ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಪೈಪಿಂಗನ್ನು ಕೊಡಲಿಕ್ಕೆ ಅಂತ ಅಂದ್ಕೊಂಡು 2 ಇಂಚಿನ ಅಗಲದ್ದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಪೂರ್ತಿ ಪೈಪಿಂಗ್ ಕೊಡಬೇಕು. ಆಮೇಲೆ ಇನ್ನೊಂದೇನು ಅಂದರೆ ಈ ರೀತಿ ಚರ್ಪರವನ್ನು ತೊಗೊಂಡಿದ್ದೀನಿ. ವೆಲ್ಕ್ರೋ ಅಂತಲೂ ಕೂಡ ಹೇಳ್ತಾರೆ. ನಾವೀಗ ಏನು ಮಾಡಬೇಕು ಅಂತಂದರೆ ಫಸ್ಟು ಈ ಸೈಡು ಮತ್ತು ಈ ಸೈಡಿಗೆ ನಾವು ಇದನ್ನು ಕೊಡಬೇಕು, ಪೈಪಿಂಗನ್ನು ಕೊಡಬೇಕು. ಫಸ್ಟ್ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟು ಹೀಗೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆಮೇಲೆ ಹೀಗೆ ಫೋಲ್ಡ್ ಮಾಡಿ ಮತ್ತು ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಇಟ್ಕೊಂಡು ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಎರಡೂ ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡಬೇಕು. ಮಾಡಿಕೊಂಡು ತಗೊಂಡು ಬರ್ತೀನಿ. ಇಲ್ಲೆಲ್ಲ ಪೈಪಿಂಗ್ ಕೊಡೋದು ಬೇಡ, ಏನಕ್ಕೆ ಅನ್ನೋದು ಕೂಡ ಕೊನೆಯಲ್ಲಿ ಹೇಳ್ತೀನಿ. ನೋಡಿ, ಎರಡೂ ಕಡೆಯೂ ಕೂಡ ಪೈಪಿಂಗ್ ಕೊಟ್ಟು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಒಂದು ವೆಲ್ಕ್ರೋನ ಇಲ್ಲಿ ಹಚ್ಚಬೇಕು, ಇನ್ನೊಂದು ವೆಲ್ಕ್ರೋನ ಒಳಗಡೆ ಇಲ್ಲಿ ಹಚ್ಚಬೇಕು. ಹೀಗೆ ಹಚ್ಕೊಂಡು ತಗೊಂಡು ಬರ್ತೀನಿ. ಇಲ್ಲಿ ಮೇಲ್ಗಡೆ ಹಚ್ಚೋದನ್ನು ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ಇಲ್ಲ 1 ಇಂಚು ಕೆಳಗಡೆ ಹಚ್ಕೊಳ್ಳಿ. ಕರೆಕ್ಟಾಗಿ ಮಿಡ್ಲ್ ಪಾಯಿಂಟಲ್ಲಿ ಬರುವ ಹಾಗೆ, ಅಂದರೆ 2.5 ಇಂಚು, 5 ಇಂಚು ತೊಗೊಂಡಿದ್ದೀವಲ್ಲ, 2.5 ಇಂಚಿಗೆ ಬರೋ ರೀತಿಯಲ್ಲಿ ಈ ರೀತಿ ವೆಲ್ಕ್ರೋನ ಹಚ್ಕೊಳ್ಬೇಕು. ನೋಡಿ, ಈ ಕಡೆ ಮತ್ತು ಈ ಕಡೆ ತುದಿಯಲ್ಲಿ ಹಚ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ನಮಗೆ ಪರ್ಸು ಇಷ್ಟು ದೊಡ್ಡಕ್ಕೆ ಬರುತ್ತೆ ಅಷ್ಟೇ. ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಕರೆಕ್ಟಾಗಿ ಬರಬೇಕು. ಆ ರೀತಿ ಇಟ್ಕೊಂಡು ಬೇಕಾದರೆ ಒಂದು ಸ್ಟಿಚ್ಚನ್ನು ಹೀಗೆ ಹಾಕ್ಕೊಬೋದು. ನಮಗೇನಾದ್ರು ಒಂದೇ ಸರಿಗೆ ಹೊಲಿಲಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಹೀಗೊಂದು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಮತ್ತು ಸುಮ್ಮನೆ ಕೊನೆ ಕಷ್ಟಪಡೋದು ಬೇಡ. ಅಂದರೆ ಇಲ್ಲಿಂದ ಪೈಪಿಂಗ್ ಕೊಟ್ಕೊತ ಹೋಗಿ ಇಲ್ಲೆಲ್ಲ ಇಲ್ಲೊಂದು ಚೂರು ಹೀಗೆ ಜಾರೋಗುತ್ತೆ, ಕೊನೆಗೆ ಇಲ್ಲಿ ಇಷ್ಟು ಡಿಫ್ರೆನ್ಸ್ ಬರುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಳೋದು ಬೇಡ. ಫಸ್ಟ್ ಇಲ್ಲೊಂದು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಇಲ್ಲ ಅಂತಂದರೆ ಇನ್ನೊಂದು ಕೆಲಸ ಮಾಡಬಹುದು. ನಾವು ಸೂಜಿ ಏನಾದ್ರು ತಗೊಂಡು ಜಸ್ಟು ಹೀಗೆ ಲಾಕ್ ಮಾಡಿ ಇಟ್ಕೋಬೋದು. ಆವಾಗ ಎಲ್ಲೂ ಕೂಡ ಜಾರೋದಿಲ್ಲ. ಎರಡು ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡಿಟ್ಕೊಂಡ್ರೂ ಕೂಡ ಒಂದೇ ಸರಿಗೆ ಕೆಲಸ ಮುಗಿದೋಗುತ್ತೆ. ಈ ರೀತಿಯಾಗೂ ಕೂಡ ಮಾಡ್ಬೋದು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಜಸ್ಟು ಇಲ್ಲೊಂದು ಅರ್ಧ ಮುಕ್ಕಾಲು ಇಂಚಷ್ಟು ಮೇಲ್ಗಡೆ ಬಿಟ್ಕೋಬೇಕು. ಇಲ್ಲಿಂದ ಇಲ್ಲಿವರೆಗೂ ಕೂಡ ಹೊಲಿಬೇಕು. ಇಲ್ಲೂ ಅಷ್ಟೇ ಒಂದು ಅರ್ಧ ಮುಕ್ಕಾಲು ಇಂಚು ಬಿಟ್ಕೊಂಡು ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡು ಆದಮೇಲೆ ಸ್ಟಿಚ್ಚನ್ನು ಮಾಡಬೇಕು. ಒಂದೇ ನಿಮಿಷ ತೋರಿಸ್ತೀನಿ, ಕಟ್ ಮಾಡಿಕೊಂಡೇ ತೋರಿಸ್ತೀನಿ. ಹೀಗೆ ಕಟ್ ಮಾಡ್ಕೊಂಡ್ವಿ ಅಲ್ವಾ? ಈಗ ಏನು ಮಾಡಬೇಕು ಅಂದರೆ ಹೀಗೆ ಒಳಗಡೆ ಹೀಗೆ ಮಡಚಬೇಕು. ಇಲ್ಲಿ ತುದಿ ಇದೆಯಲ್ಲ, ಇಲ್ಲಿಗೆ ಹೀಗೆ ಒಳಗಡೆ ಮಡಚಬೇಕು. ಮಡಚ್ಕೊಂಡು ಇಲ್ಲಿಂದ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿವರೆಗೆ ಬಂದ ಮೇಲೆ ಇದನ್ನು ಕೂಡ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಆವಾಗ ಫಿನಿಶಿಂಗ್ ಚೆನ್ನಾಗೆ ಬರುತ್ತೆ. ಈಗ ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ತಗೊಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು, ಆ ಸೂಜಿ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ತೆಕ್ಕೊಂಬಿಡಬೇಕು. ನಮಗೆ easy ಯಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಇದನ್ನು ಹೀಗೆ ಓಪನ್ ಮಾಡಿಕೊಂಡು ಮತ್ತು ನೋಡಿ, ನಮಗೆ ಅಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಅದಕ್ಕಾಗಿ ಈ ರೀತಿಯಾಗಿ ಮಾಡ್ಕೋಬೇಕು. ಮತ್ತು ಈ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಹೀಗೆ ಬರಲಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಪೂರ್ತಿ ಈ ಕಡೆಯೂ ಅಷ್ಟೇ ಕರೆಕ್ಟಾಗಿ ಮಡ್ಚ್ಕೊಂಡು ಫೋಲ್ಡ್ ಮಾಡಿ ಈ ರೀತಿಯಾಗಿ ಹೊಲಿಬೇಕು. ಎರಡು ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡಬೇಕು. ಎಕ್ಸ್ಟ್ರಾ ಎಲ್ಲ ದಾರ ಏನಿರುತ್ತಲ್ಲ ಅದನ್ನೆಲ್ಲ ನಾವು ಕಟ್ ಮಾಡಿ ತೆಕ್ಕೊಬಿಡಬೇಕು. ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ತೀನಿ. ಯಾವ ರೀತಿಯಾಗಿ ಕಾಣಿಸ್ತಿದೆ ಅನ್ನೋದು ತೋರಿಸ್ತೀನಿ. ನೋಡಿ, ಪೂರ್ತಿ ಪೈಪಿಂಗ್ ಕೊಟ್ಟು ಆದಮೇಲೆ ಈ ರೀತಿಯಾಗಿ ಕಾಣಿಸ್ತಾ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲಿ ನಮ್ಮ ಮನೆ ಕೀ ಬೇಕಾದ್ರೂ ಇಟ್ಕೊಬೋದು. ಕೀ ಇಟ್ಕೊಂಡು ಇದ್ರನ್ನ ನಮ್ಮ ಬ್ಯಾಗ್ ಒಳಗಡೆ ಹಾಕ್ಕೊಬೋದು, ಇಲ್ಲ ATM ಕಾರ್ಡ್ಗಳನ್ನು, ಕ್ರೆಡಿಟ್ ಕಾರ್ಡು, ಆ ರೀತಿ ಎಲ್ಲದನ್ನು ಕೂಡ ಇಟ್ಕೊಬೋದು. ಹಾಕಿ ಹೀಗೆ ಲಾಕ್ ಮಾಡಿದ್ರೆ ನೋಡಿ ಎಷ್ಟು ಭದ್ರವಾಗಿ ಇರುತ್ತೆ, ಎಷ್ಟು ಚೆನ್ನಾಗಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ. ನಿಮಗೆ ಬೇಕು ಅಂತಂದರೆ ಈ ಪೈಪಿಂಗು ಮತ್ತು ಈ ಪೈಪಿಂಗನ್ನು ನಾವು ಬೇರೆ ಕಲರಲ್ಲಿ ಕೊಟ್ಕೊಬೋದು, ಅದು ಇನ್ನೂ ಒಂಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿರೋ ಈ ಕಾರ್ಡ್ ಹೋಲ್ಡರ್ ಆಗಿರೋ ಅನ್ಕೊಬೋದು, ಇಲ್ಲ ಕಾಯಿನ್ ಪರ್ಸ್ ಅಂತ ಅನ್ಕೊಬೋದು. ನಿಮಗೆ ಇದು ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಈಗಲೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಅಲ್ಲದೆ ಏನಪ್ಪ ಅಂತಂದರೆ ನಿಮಗೆ ಯಾವ ರೀತಿಯಾದ ವಿಡಿಯೋಗಳು ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ದಯಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.